Aishu ಜೊತೆ ರಂಜಿತ್ ಲವ್ವಿ ಡವ್ವಿ. ಪ್ರತಿ ಸೀಸನ್ ನಲ್ಲೂ ಲವ್ ಸ್ಟೋರಿ ಇದ್ದೇ ಇರುತ್ತೆ. ಏನೋ ಬಿಗ್ ಬಾಸ್ಗೆ ಎಂಟ್ರಿ ಆದ್ಮೇಲೆ ಕೇಳ್ಬೇಕಾ, ಇಲ್ಲೊಂದು ನಯಾ ಪ್ರೇಮ್ ಕಹಾನಿ ಶುರುವಾಗಿದೆ. ಐಶು ಕಣ್ಣೋಟಕ್ಕೆ ರಂಜಿತ್ ಕಳೆದು ಹೋಗಿದ್ದಾರೆ. ಸ್ವರ್ಗ ಬೇಕಾ ನರಕ ಬೇಕಾ ಅಂದ್ರೆ ನೀನೇ ಬೇಕು ಅಂತ ಐಶು ಹಿಂದೆ ಬಿದ್ದಿದ್ದಾರೆ. ಕಳೆದ ಹತ್ತು ಸೀಸನ್ಗಳಲ್ಲಿ ಅದೆಷ್ಟೋ ಪ್ರೇಮ ಕಥೆಗಳು ಬಿಗ್ ಬಾಸ್ ಮನೆಯಲ್ಲಿ ಶುರುವಾಗಿ ಹೊಸ ಬದುಕಿಗೆ ಮುನ್ನುಡಿ ಬರೆದಿದೆ. ಅದರಲ್ಲಿ ಕೆಲವು ಪ್ರೇಮ ಕಥೆಗಳು ಅಂತ್ಯವಾಗಿದ್ದೂ ಇದೆ. ಈ ಬಾರಿ ಐಶ್ವರ್ಯ ಮತ್ತು ರಂಜಿತ್ ಇಬ್ರು ಮುಂದಿನ ದಿನಗಳಲ್ಲಿ ಜಂಟಿಯಾಗೋ ಲಕ್ಷಣ ಕಾಣ್ತಿದೆ. ಐಶು ನೋಡಿ ರಂಜಿತ್ ಫುಲ್ ಫ್ಲಾಟ್ ಆಗಿದ್ದಾರೆ. ರಂಜಿತ್ ನಾಚಿಕೊಳ್ತಾ ಇರೋ ಪರಿ ನೋಡಿ ಅಣ್ಣಂಗೆ ಲವ್ ಆಗಿದೆ ಅಂತ ಮನೆ ಮಂದಿ ಹಾಡು ಹೇಳಲು ಶುರು ಮಾಡಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು ಅಂತೀರಾ? ನರಕದ ನಿವಾಸಿಗಳ ಮುಂದೆ ಬಿಳಿ ಸೀರೆಯುಟ್ಟು ಗೊಂಬೆ ತರ ನಿಂತ ಐಶ್ವರ್ಯಳನ್ನ ರಂಜಿತ್ ನೋಡಿ ಫುಲ್ ಫಿದಾ ಆಗಿದ್ದಾರೆ. ತಿಂಡಿ ಬೇಕಾ ಅಂತ ಐಶು ಕೇಳಿದ್ರೆ ಏನೂ ಬೇಡ ನೀನ್ ಬೇಕು ಅಂತ ರಂಜಿತ್ ಕಾಳು ಹಾಕಲು ಶುರು ಮಾಡಿದ್ದಾರೆ. ಸ್ವರ್ಗ ಬೇಕಾ ನರಕ ಬೇಕಾ ಅಂತ ಕೇಳಿದ್ರೆ ನೀವೇ ಬೇಕು ಅಂತ ಐಶುಗೆ ಐಸ್ ಇಡ್ತಿದ್ದಾರೆ ರಂಜಿತ್. ಇದನ್ನೆಲ್ಲ ನೋಡಿ ಮನೆ ಮಂದಿ ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಶುರುವಾಗಿದೆ ಅಂತಲೇ ಇಬ್ಬರನ್ನ ಆಡಿಕೊಳ್ಳಲು ಶುರು ಮಾಡಿದ್ದಾರೆ. ಬಿಗ್ ಮನೆಯಲ್ಲಿ ಶುರುವಾಗೋ ಪ್ರೇಮ ಕಥೆಗಳು ಪರ್ಮನೆಂಟ್ ಆಗಿರೋಲ್ಲ. ಎಲ್ರೂ ಅರವಿಂದ್ ದಿವ್ಯಾ ಹುಡುಗ ಜೋಡಿ ಆಗಿರೋಕೆ ಆಗಲ್ಲ ಅಲ್ವಾ? ಎನಿವೇಸ್, ಆಟ ಈಗ ಶುರುವಾಗಿದೆ. ಶೋಗೆ ಅಷ್ಟೇ ಸೀಮಿತ ಆಗುತ್ತಾ? ಆಟ ಮುಗಿದ ಮೇಲೂ ಪ್ರೀತಿ ಪಯಣ ಮುಂದುವರಿಯುತ್ತಾ ಕಾದು ನೋಡ್ಬೇಕಿದೆ. Digital desk, Public Music.